ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ತಿರುಪತಿಯಲ್ಲೊಂದು ವಿಶೇಷವಾದ ಮದುವೆ ಏನಂತ ನೋಡೋಣ ಬನ್ನಿ.
ಎಷ್ಟು ವರ್ಷದ್ದು? ಸಿಕ್ಸ್ಟಿ. ಹ್ಞೂ ಹಾಂ, ಅವ್ ಅಜ್ಜಂಗೆ ಏಯ್ಟಿ ಇಯರ್ಸಾ?
Eighty years celebration, eighty years celebration.
ತಾತನಿಗೆ ಏಯ್ಟಿ ಇಯರ್ಸ್ ಅಂತ.
ತಾತನ್ಗೆ ಏಯ್ಟಿ ಇಯರ್ಸ್.
ಹ್ಞೂ, ಏಯ್ಟಿ ಇಯರ್ಸ್ ಅಂತೆ ನೋಡಿ. ಎಂಬತ್ತು ವರ್ಷ ಅಂತೆ ನೋಡಿ ಅಜ್ಜನಿಗೆ. ಎಷ್ಟು ಜನ ಮಕ್ಕಳು, ಎಷ್ಟು ಜನ ಮೊಮ್ಮಕ್ಕಳು?
ಮಕ್ಕಳು ಎರಡು ಮೂರು ಜನ.
ಮೂರು ಜನ.
ಎಲ್ಲಿ ಇವರೆಲ್ಲ ಮೊಮ್ಮಕ್ಕಳೇ, ಆರು ಜನ.
ಆರು ಜನ ಮೊಮ್ಮಕ್ಕಳಾ?
ಇವರು ದೊಡ್ಡ ಮಗಳು,
ಹಾಂ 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 ನೋಡಿ, ಅಜ್ಜನಿಗೆ ಆರು ಜನ ಮಕ್ಕಳಂತೆ, ಇವರೆಲ್ಲ ಮೊಮ್ಮಕ್ಕಳಂತೆ ನೋಡಿ.
ಅಳಿಯ ಅವರು,
ಅವ್ರ ಅಳಿಯ ಅಂತೆ, ಇವ್ರ ಮಗ ಅಂತೆ.
ಅವರು ಮಗಳು ಮಗಳು
ಎಷ್ಟ್ ಹ್ಞೂ ಎಷ್ಟು ಖುಷಿಯಾಗಿದ್ದಾರೆ ನೋಡಿ. ಹೀಗೆ ಖುಷಿ ಖುಷಿಯಾಗಿರಿ ಅಜ್ಜ. ಹಾಂ, ಎಲ್ಲಿಂದ ಬಂದಿರೋದು ನೀವು?
ಬ್ಯಾಂಗ್ಳೂರ್ ರೀ.
ಬೆಂಗಳೂರಾ? ಎಲ್ಲಿ ಬೆಂಗಳೂರಲ್ಲಿ?
ಅವರು ಸೊಸೆ, ಇವರು ಸೊಸೆ, ನಮ್ಮ ಅಣ್ಣ ಮಗಳು ಬ್ಯಾಂಗ್ಳೂರ್ ರೀ.
ಹ್ಞೂ, ಎಲ್ಲಿರೋ ನಿಮ್ಮ ಅಣ್ಣನ ಅವರು?
ಇಲ್ಲ ಇಲ್ಲ ಇಲ್ಲ, ನಮ್ಮ ಅಣ್ಣನಿಗೆ ಸಂಬಂಧಿಕರು.
ಹಾಂ ಹಾಂ ಸ ಹಾಂ ಹಾಂ ನೋಡಿ, ದೇವ್ರ ಸನ್ನಿಧಿಲಿ ಮಾಡ್ಕೊಳ್ತಾ ಇದ್ದೀರಾ, ನಿಜವಾಗ್ಲೂ ತುಂಬ ಖುಷಿ ಆಯಿತು.
ನಿಮ್ಮ ಬಾಯಿಂದ ಸಂತೋಷ ಆಗ್ತಾ ಇದೆ.
ಅಲ್ಲ, ನಿಜವಾಗ್ಲೂ ತುಂಬ ಖುಷಿ ಆಯ್ತಪ್ಪ ನನಗೆ ನೋಡಿ. ಅದಕ್ಕೆ ಓಡ್ ಬಂದೆ, ನೀವು ಏನು ಕ್ಲಾ ಚಪ್ಪಾಳೆ ತಡ್ತಾ ಇದ್ದೀರಾ ಅಂದ್ಕೊಂಡು ಓಡ್ ಬಂದೆ ನಾನು.
ಮಾಲೆ ಹಾಕೊಂಡ್ರು ಚಪ್ಪಾಳಿ.
ಹ್ಞೂ, ಅರವತ್ತು ವರ್ಷದ ಷಷ್ಠಿ ಪೂರ್ತಿ ನೋಡಿ ದೇವಸ್ಥಾನದಲ್ಲೇ ಮಾಡ್ತಾ ಇದ್ದಾರೆ ಅಜ್ಜನಿಗೆ. ನೋಡಿ, ಅಜ್ಜ ಅಜ್ಜಿ ಕೊಡೋದಕ್ಕೆ ಉಡುಗೊರೆ ನೋಡಿ, ಅರವತ್ತು ವರ್ಷದ ಷಷ್ಠಿ ಪೂರ್ತಿ ಸಂಬಂಧಿ.
ಸಂಬಂಧಿಕರು ಇವರೇ ನಮ್ಮ ಅಣ್ಣ.
ಹೌದಾ? ಹ್ಞೂ
ಇದೆಲ್ಲ ವಿಶೇಷಪ್ಪ,
ಹೌದು, ಈ ಥರದ್ದೆಲ್ಲ ಸಿಗೋದು ಅಪರೂಪ ಕಣಪ್ಪ. ಒಂಚೂರು ವಿಡಿಯೋ ಮಾಡ್ತೀರಾ? ನಾನು ಅಲ್ಲೋಗಿ ಕೂತ್ಕೊಳ್ತೀನಿ. ಹೀಗೆ ಇದೇ ಆನಿದೆ, ನೀವು ಮಾಡಿ.
ನೋಡಿ, ಅಜ್ಜನ್ಗೆ ಏಯ್ಟಿ ಟು, ಅವ್ರಿಗೆ ಸಿಕ್ಸ್ಟಿ. ತಾಳಿ ಸ್ವಲ್ಪ ತಾಳಿ ಹಿಂಗ್ ಇಟ್ಕೊಳ್ಳಿ. ಅಜ್ಜ ಅಜ್ಜ ಕಟ್ಟೋ ತಾಳಿ ನೋಡಿ.
கொஞ்சம் கொஞ்சம் வச்சுக்கோங்க. ஏய், கொஞ்சம் கொஞ்சம் வச்சுக்கோங்க. அந்த பையன் அவங்க கால்ல விழும்போது இன்னும் கொஞ்சம் எல்லாரும்
ಏ ಏ ಹಿಂದೆ ಬಾ. ಅಜ್ಜ ಅಜ್ಜನ್ ಮೊಕ್ಕಲ್ ಖುಷಿ ನೋಡಿ.
ஏய், அங்க பாரு. சுமாரு. ஏய், யாருக்கு கல்யாணம்னா ராமுக்கப்பா கல்யாணம்.
ಅಜ್ಜ, ರಾಮು ಅಜ್ಜ, ಒಂದ್ ಮುತ್ ಕೊಡ್ರಿ.
ராமச்சா அது நம்மளுக்கு பழக்கம்.
ಅಮ್ಮ ಇಲ್ಲಿ,
ஏய், மஞ்சள் குங்குமம் கொடுமா.
ಅಮ್ಮ ರಾಮು ಅಜ್ಜ ಇಲ್ಲಿ ಕೊಡ್ರಿ.
கொண்டாந்து நீ நெத்தியில மஞ்சள் குங்குமம் வச்சுட்டு பொட்டு வைக்கணும். பொட்டு வைக்கணும். பொட்டு வைங்க. ராணி பொட்டு பொட்டு வைக்கணும். அப்படியே வந்து தாலி கட்டணும். தாலியை கையில, இந்த கையில தாலி எப்படி சுத்தி சுத்தி வாங்கணுமா? நெத்தியில நெத்தியில ஒரு பொட்டு வைங்க. இங்க இங்க வச்சாச்சு வச்சாச்சு. குஷியா வைக்கிறாரு. ஸ்வீட் ஸ்வீட் ஊட்டுங்க. ஊட்டி விடு மாமா. ஆ, அவையெல்லாம் பாதி பாதி. ஆ பாதி பாதி.
ಏ ಅಜ್ಜ ತಿನ್ನಿಸ್ರಿ. ಓ
அப்புறமா சொல்றேன். நான் பண்ணிக்கிறேன், பண்ணிக்கிறேன், பண்ணிக்கிறேன். வாழைப்பழம் இதுதான் சாஸ்திரமே.
ಎಷ್ಟ್ ನಾಟಕ ಆಡ್ತೀರಾ ನೋಡ್ರಿ ನೀವು. ಆ ಕಳ್ಳ ಅಜ್ಜ.
ராமுடு கையில கூட அப்படியே நீ ஏய், ஊட்டு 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 ஊட்டு. ஆ
ಏ
ஆப்பிள்.
ಖುಷಿನಾ ಅಜ್ಜ? ಖುಷಿನಾ?
அம்மா, ஒரு பால் வாங்கிட்டாங்கம்மா. ஒரு பால், ஒரு பால் கொஞ்சம் இருக்குமா? பால் கொடுங்க.
ಏನಾಗ್ಬೇಕು ನೀವು?
ನಾವು ಸೊಸೆ, ನಮ್ಮ ನಮ್ಮ ಅಪ್ಪ ಅಮ್ಮ.
ಹ, ಹೌದಾ? ಬೀಗ್ರು ಬೀಗ್ರು ನೋಡ್ರಿ, ಬೀಗ್ರು ವಾಚ್ ಕೊಡ್ತಾ ಇರೋದು.
தாத்தா பாருங்க. வாங்க அத்தை. தாத்தா, சித்தி சித்தி அது மாட்டேங்குது.
ಖುಷಿ ನೋಡಿ ತಾತನ ಮುಖದಲ್ಲಿ.
உங்களை மஞ்சள் தாத்தா ஆசீர்வாதம் சிச்சி.
ನೋಡಿ, ತಿರುಪತಿ ಸನ್ನಿಧಾನದಲ್ಲಿ ಅರವತ್ತು ವರ್ಷ ಷಷ್ಠಿ ಪೂರ್ತಿ ಮಾಡ್ಕೊಳ್ತಿರೋದು ರಾಮು ಅಜ್ಜ, ರಾಣಿ ಅಜ್ಜಿ.
ஒரு வாட்ச் தான் ஆசைப்பட்டாருமா.
ನೋಡಿ, ತುಂಬಾ ನನಗೆ ವಿಡಿಯೋ ಮಾಡೋದಕ್ಕೆ ಎಲ್ಲರೂ ಸಹಕಾರ ಮಾಡ್ತಾ ಇದ್ದಾರೆ.
நில்லுங்க, இங்க பாருங்க, இங்க பாருங்க.
நின்ச்சுக்கோமா.
ನೀವು ಅಲ್ಲಿ ಹೋಗ್ತೀರಲ್ವಾ, ಹಿಂಗ್ ಒಂಚೂರು ಒರ್ಸ್ಕೊಳ್ಳಿ. ಸ್ವೀಟ್ ತಿಂದಿದ್ ನೋಡ್ರಿ, ನನ್ ಬಿಟ್ಬಿಟ್ಟು ತಿಂದಿದ್ದೀರಾ? ಎರಡು ಕೆಜಿ ತಿಂದ್ರಾ ನೋಡಿ. ಒಂದ್ಸರಿ ಆಮೇಲೆ ಎಲ್ಲ ನಿಂತ್ಕೊಂಬಿಡಿ.
ಒಂದ್ಸರಿ ಆಮೇಲೆ ಎಲ್ಲ ನಿಂತ್ಕೊಂಬಿಡಿ, ಫುಲ್ಲು ಗ್ರೂಪೇ ನಿಂತ್ಕೊಂಬಿಡಿ.
Thanks thank you.
ಇಲ್ಲಪ್ಪ, ನನಗೂ ಸಬ್ಸ್ಕ್ರೈಬರ್ ಸಿಗುತ್ತಲ್ವಾ?
ನಿಮ್ಮ ಹೆಸರು?
ನಂದಿನಿ ಅಂತ. ಅಯ್ಯೋ ಇಲ್ಲಪ್ಪ, ನನ್ ನೋಡಿ, ನನಗೆ ಸಬ್ಸ್ಕ್ರೈಬರ್ ಸಿಗುತ್ತೆ.
ಇಲ್ಲಿ ಬಂದು ಮಾಡ್ಬೇಕಂತ ತುಂಬಾ ಆಸೆ ಅವ್ರಿಗೆ.
ಇವರೆಲ್ಲ ನನಗೆ thanks ಹೇಳ್ತಾರೆ, ನಾನು ಇವ್ರಿಗೆ thanks ಹೇಳ್ಬೇಕು. ಆಯ್ತು, ತಗೊಳ್ತೀನಪ್ಪ. ನೀವೆಲ್ಲ ಇಷ್ಟು ನನಗೆ ಪ್ರೀತಿ ತೋರಿಸ್ತಿರೋದೇ ನನಗೆ ಸಾಕು. ನನಗೆ ನೋಡಿ, ಎಲ್ಲರೂ ನನ್ಗೆ ಎಷ್ಟು ಯೂಟ್ಯೂಬ್ಗೆ ಅಂದಿದ ತಕ್ಷಣ ಎಷ್ಟು ಪ್ರೋತ್ಸಾಹ ಮಾಡ್ತಿದ್ದಾರೆ ಗೊತ್ತಾ ಇವರೆಲ್ಲ. ಆಮೇಲೆ ಎಲ್ಲ ನಿಂತ್ಕೊಂಬಿಡಿ ಒಟ್ಟಿಗೆ.
ನಮ್ಗೆ ಷಷ್ಠಿ ಪೂರ್ತಿ ತರ ಮಾಡ್ಬೇಕಂತ ಇಲ್ಲಿ ಮಾಡಲ್ಲ ಅಂತ, ಅದು ನಮ್ಗೆ ಆಸೆ, ಅದು ಅದು ಮಾಡ್ಬೇಕಂತ.
ಇರ್ಲಿ, ದೇವ್ರ ಸನ್ನಿಧಾನದಲ್ಲಿ ಇಷ್ಟು ಮಾಡಿದ್ರಲ್ಲ ಸಾಕು. ಅದೇ ಹೇಳಿದ್ರು, ನಾನು ಕೇಳ್ದೆ, ಅದಕ್ಕೆ ನಮ್ಮ ಭಾವನ ಅಕ್ಕ ಅಂತ ಹೇಳಿದ್ರು. ಮಖ ಒಂದೇ ತರ ಇದೆ ನಿಮ್ಮಿಬ್ಬರದ್ದು.
ಫ್ಯಾಮಿಲಿ.
ಓ ಬಂದಿದ್ದೀರಾ? ಓ ಸೂಪರ್ ಆಗಿ ಬಂದಿದ್ದೀರಾ. ಹೇಳ್ತೀನಿ, Nandini Kannada Vlogs ಅಂತ ಸಬ್ಸ್ಕ್ರೈಬ್ ಮಾಡಿನೇ ಹೋಗೋದು ನಾನು.
ಯಾವ ಕಡೆ ಮನೆ ನಮ್ಮ ಮನೆ ಮೇಡಮ್?
Nandini Kannada Vlogs ಅಂತ ಯೂಟ್ಯೂಬ್ಗೆ ಹಾಕ್ತೀನಣ್ಣ.
ಇಲ್ಲ ಮೇಡಮ್.
ನೀನು ಒಬ್ರದ್ದು ಹಾಕಿ ಒಬ್ರದ್ದು ಹಾಕ್ತಾ ಇದ್ರೆ ನಾವೇ ನನಗೆ ಹೊಡಿತಾರೆ.
மிட்டாயே கொடுக்க மாட்டேங்குது.
ಹೋಗ್ತೀನಿ, ಹೋಗ್ತೀನಿ, ಅವ್ರದ್ದಾಗ್ಲಿ ಹೋಗ್ತೀನಿ. ಆಯ್ತಾ ಒಂದು
சரி, இங்கே ஆ ஆ ஆ ஆ அவுட் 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 அவுட்டு.
ಇಲ್ಲ ಇಲ್ಲ, தட்டிலே வச்சுடாங்க, எங்கன்னா போயிடும். கேரண்டி கேரண்டி.
ಮಾಡ್ತೀನಿ, ಒಂದು ನಿಮಿಷ ಇರಪ್ಪ, ಒಂಚೂರು ವಿಡಿಯೋ ಆಗ್ಬಿಡ್ತೀನಿ.
வா வா வா.
ನೀವು ಒಬ್ರದ್ದು
ಮಾಡಿ ಒಬ್ಬರಿಗೆ ವಿಡಿಯೋ ಮಾಡಲಿಲ್ಲ ಅಂದರೆ ಬೇಜಾರಾಗುತ್ತಲ್ವ ಅವ್ರಿಗೆ, ಅದಕ್ಕೋಸ್ಕರ ಆಮೇಲೆ ಮಾಡಿಸ್ಕೊಂಡೇ ಹೋಗೋದು.
பிள்ளைங்க அதே நம்ம தேவி வீட்டுக்காங்க.
ஆமா, குடிக்கிறா குடு.
தலை தலை வீட்டுக்காங்க. ஆச்சா எல்லாத்துக்கும் ஆயிடுச்சாப்பா?
ஆச்சு.
ராமகிருஷ்ண இது
பாரு, இன்னும் அடிக்குது பாரு மணி.
அதுங்க லாபம் லக்கு பாரு.
ஆ, இன்னும் அடிக்குது பாரு.
இவன் ஒரு ஜிச்சு அந்த மோளம் அந்த மணி தான் அடிக்கணும்னு.
ஆமா, அவன் தான் வரலையே மோத அடிக்காரன். ஆ ஆ ஆ நம்ம உழுவக்கூடாது.
ನನ್ ನೋಡಿ, ನಾನು ನಿಜವಾಗ್ಲೂ ವಿಡಿಯೋ ಹಾಕ್ತೀನೋ ಇಲ್ವೋ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಡೋದಕ್ಕೋಸ್ಕರ ವಿಡಿಯೋ ಮಾಡ್ತಿದ್ದಾರೆ ಇವರು.
கொஞ்சம் போட்டோ எடுமா.
ಹ್ಞೂ,
ஆ ஆ ஆ ஆ ஆ இந்தா இந்தா, அப்படியே நில்லு, அப்படியே நில்லு. இந்தா எத்தனை என்ன ஒன்றும் மிட்டாயெல்லாம் கொடுக்க மாட்டீங்களா? இங்க பாருங்க, இங்க பாருங்க. எல்லாம் கொடுக்க மாட்டீங்களா?
ಇವ್ರನ್ನ ಈ ಕಡೆ ನೋಡಿ.
எல்லாம் இங்க பாருங்க.
ಇಲ್ಲಪ್ಪ, ಇರ್ಲಿ ಇರ್ಲಿ ಇರ್ಲಿ.
அதுதான் சொல்றேன், கையா கேட்கல.
ರಾ- ರಾಮು ಅಜ್ಜ,
ನೀವು ಯಾವ್ದಾರ ಕೆಲ್ಸ.
ರಾಮು ಅಜ್ಜ, ಹಿಂಗ ಹಾಕ್ರಿ, ಈ ತರ ಹಾಕ್ರಿ.
ராணியம்மா, ராணியம்மா இங்க பாருங்க.
ರಾಣಿ ಅಮ್ಮನ್ಗೆ ಹಿಂಗ ಹಾಕ್ರಿ. ಹಾ, ಹಂಗ ಹಾಕ್ರಿ. ವಾ, ಹಂಗೆ. ಒಂದ್ ನಿಮ್ ಅಮ್ಮ, ಒಂದ್ ನಿಮಿಷ, ಒಂದ್ ನಿಮಿಷ.
ஆ, இப்ப கை போடுங்க.
வராதீங்க.
இல்லப்பா, நேரா சாமியை நேரா, சாமியை நேரா பாரு இங்க.
ஓ
நீ உள்ள போச்சாங்க.
ಮೌ ಇರಿ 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 ಇರಿ.
ಅವ್ರು வச்சுங்க. வைங்க எனக்கு.
சென்டர் வழி விடுங்க சென்டர்ல. ஓ ராய் ராணியம்மா, நீ ஒரு இடத்துல நிக்க மாட்டேறாங்க பாரு அவங்க.
அப்படியே போயினே இருக்கிறாங்க.
நந்தினி,
ಒಂಚೂರು ವಿಡಿಯೋ ಮಾಡಿ, ನಾನು ಹೋಗ್ತೀನಿ. ಏನು ಅನ್ಕೊಂಬಾರ್ದು.
நந்தினி, ಅವನು ಒಂದೇ ಜಾಗದಲ್ಲಿ ನಿಲ್ಸಿ ಓಡ ಓಡಕ್ ಬಿಡಿ ಅಂತ ಹೇಳಿ.
ಇಲ್ಲ ಇಲ್ಲ.
ஏய், ஒரு பக்கம் கரெக்டா நிக்க சொல்லு.
ಹಿಂಗೆ ಹಿಂಗೆ இப்படி நில்லுங்க, இப்படி திருப்புங்க.
இங்கே நில்லுங்க, அங்க இங்க எங்க போயின்னுக்கிறீங்க?
ஆ,
அங்கேயே நில்லுங்க ஒரே இடத்துல.
அப்படியே போயினே இருக்கிறாங்க பின்னாடி.
ஏன்னா பொட்டு வச்சுக்கின்னு நேரம் thirupathi வரைக்கும் உள்ள போடுவாங்க.
ಯಾರು? ಆಪಲ್ ಆಪಲ್ ಆಪಲ್
ಚೂರ್ ಜಾಗ
அவங்க குத்துங்கிறாங்க ஜல்தி எவ்வளோ லேட் பண்ணுவாங்க?
ನಾನ್ ಚಿನ್ನಪ್ಪ.
நீங்க அப்படியே
இங்கே அப்படியே
சைடில் வா.
ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ಅರುಣ್.
ಅರುಣ.
ಮೇಡಮ್, ನಿಮ್ಗೆ ಏನದು ಸರ್ಪ್ರೈಸ್ ಕೊಡ್ತಾರಂತೆ, ಹೋಗಿ ಅಲ್ಲಿ ಹೋಗಿ ನಡೀತೀನಿ ಹೋಗಿ.
ಏನ್ ಸರ್ಪ್ರೈಸ್? ಕುಂಕುಮ.
அப்படியே நில்லுங்க. ஆ, அப்படியே நிக்க வை, கொஞ்ச நேரம் அப்படியே நிக்க வை.
ரைனம்மா, அவங்க ஒரே இடத்துல நிற்காடா, என்ன ரவுண்ட் வச்சுருக்கிறாங்க?
ஆமா, வீடியோ பிடிச்சிருந்தாங்க யூடியூப்ல.
அங்கேயே ஒரே இடத்துல நில்லுங்க. வர்றவங்க பொட்டு வச்சுக்கிறாங்க. நீங்க பொட்டு வச்சிருந்தீங்கன்னா அங்கே இருக்க வெளில அங்கேயே இருங்க, ஒரே இடத்துல. ஒரே அங்கேயே நில்லுங்க, அங்கேயே போகாதீங்க.
அவங்களுக்கு கொடுத்துட்டு பரவாயில்ல.
சைடில் வாங்க.
சிந்தாமணி.
ಪ್ರೀತಿಯಿಂದ ಮಾತಾಡ್ಸಿದ್ರಿ. ಒಂದು ಯೂಟ್ಯೂಬ್ ಅಂದಿದ ತಕ್ಷಣ ಒಂದು ಎಷ್ಟು ಇದ್ ಮಾಡಿದ್ರಿ. ಇಲ್ಲಪ್ಪ, ಇಲ್ಲ, ವಿಡಿಯೋ ವಿಡಿಯೋ ನನ್ಗೆ ಈಗ ಮಾಡ್ಬೇಕು ಅಪ್ಪ.
அவரு இல்ல இல்ல வேணாம்.
ಆ ಆ ತರ ಮಾಡ್ಬೇಕು. Thanks ಅಮ್ಮ.
Thanks, ನೀವು ಬಂದಿದ್ದಕ್ಕೆ.
ಇಲ್ಲಪ್ಪ, ನಿಜವಾಗ್ಲೂ ತುಂಬಾ ಯಾವ ಜನ್ಮದ್ದೇನೋ ನಮ್
ಕೊಡು ದೂರ ಪೆನ್ ಕೊಡು. இந்தாம்மா, இந்தாம்மா.
ಕೊಡು ಕೊಡು.
இந்தாம்மா கவர் ஆயிட்டா.
ಚೆನ್ನಾಗಾಯ್ತಮ್ಮ. ನಿಜವಾಗ್ಲೂ ಒಂದ್ ದೇವ್ರ ಸನ್ನಿಧಾನದಲ್ಲಿ ಮಾಡ್ಕೊಂಡಿದ್ದು ಅದು ಒಳಗಡೆ ಇರ್ಬೋದು, ಹೊರಗಡೆ ಇರ್ಬೋದು. ನೀವು ಒಂದ್ಸರಿ ಎಲ್ಲ ನಿಂತ್ಕೊಂಬಿಡಿ, ನಂಗೆ ಟೈಮ್ ಆಗತ್ತೆ. ಹಾ.
ನನ್ನ ಮಗನಿಗೆ ನೀವು ಆಶೀರ್ವಾದ.
ஆமாப்பா, இந்த மாதிரிலாம் பண்ணாதீங்க. இப்ப அப்புறம் ராவண கோயில் மாப்பிள்ளை முன்னாடி போக சொல்லுங்க.
ஏய், கீழே உக்கார. டேய் தாத்தா, ஆயா தா- தாத்தா சொல்லிட்டேன். அப்படியே கிட்ட, அப்படியே கிட்ட வாங்க, அப்படியே கிட்ட.
கீழே வந்து போல திசை உட்காந்து.
ಎಲ್ಲ ಬನ್ರಿ.
ಮೇಡಮ್, ಸ್ವಲ್ಪ ಹಿಂದೆ ಬಂದ್ಬಿಡಿ, ಚೆನ್ನಾಗಿ ಬರುತ್ತೆ.
ಅಲ್ಲಲ್ಲ, ಎಲ್ಲ ಬಂದ್ಬಿಡ್ಲಿ ಅಂತ.
ಪ್ರೋಗ್ರಾಮ್ ಮಾಡಿ, ಚೆನ್ನಾಗಿ ಬರುತ್ತೆ.
ಹ್ಮ್.
இங்க பாருங்க ಎಲ್ಲರೂ.
ನನಗೆ ಫೋನ್ ಮೇಲೆ ಫೋನ್ ಬರ್ತಾ ಇದೆ ಅದಕ್ಕೆ.
இங்க பாருங்க ಎವ್ರಿವನ್ ಪ್ಲೀಸ್.
ರಾಮು ಅಜ್ಜ, ಹಿಂಗ ಹಾಕೊಳ್ರಿ, ಹಿಂಗ ಹಾಕೊಳ್ರಿ.
ನಾವು ಮಾಡಿ ರಾಮುಡು ಸರ್.
ಹಾ, ಏ ಅಜ್ಜಿ ನೋಡ್ರಿ. ಏ.
ಹಾ.
ನೀವು ಹೋಗಪ್ಪ, ನಾನು ವಿಡಿಯೋ ಮಾಡ್ತೀನಿ.
ನಾನು ಸೆಲ್ಫಿ ತಗೊಂತೀನಿ.
ನೋಡಿ ರಾಮು ಅಜ್ಜ ರಾಣಿ ಅಜ್ಜಿಯವರು ಕುಟುಂಬ ನೋಡಿ.
ಸೆಲ್ಫಿ எடுக்கலாம் இருங்க.
ಏ ಜೋರಾಗಿ. ಹಾ
ஆ ஓகே மேடம்.
Thanks ಅಪ್ಪ. ಎಲ್ರ ಜೊತೆಲೂ ನಾನ್ ಸೇರ್ಕೊಂಡಿದ್ದೀನಿ. ಬಾಯ್ ಎಲ್ರಿಗೂ. ಈ ವಿಡಿಯೋನ ಎಲ್ರು ನೋಡಿ, ಸಪ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏ ನೋಡಿ ಇವರೆಲ್ಲ ನನಗೆ ರಾಮು ಅಜ್ಜ ಮದ್ವೆಲಿ ಸಿಕ್ಕಿದ್ದು. ಇವರಂತೂ ನಿಜವಾಗ್ ತುಂಬಾ ಎಲ್ರೂ ಅಷ್ಟೇ ತುಂಬಾ ನನ್ನ ಪ್ರೀತಿ ಮಾಡಿದ್ರು, ತುಂಬಾ ನನ್ಗೆ ಹಾರೈಸಿದ್ರು. ನಿನ್ ಚಾನಲ್ಲು ಬೆಳಿಲಮ್ಮ, ನಾವೆಲ್ಲ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ನಿಮ್ಮ ಹೆಸರು?
ನಿಜಾನೇ ನಿಜಾನೇ.
ಹಾ, ನಿಮ್ಮ ಹೆಸರು?
ಶಿವಗಾಮಿ.
ಶಿವಗಾಮಿ ಅಂತೆ. ಅಮ್ಮ ನಿಮ್ಮ ಹಾ ಇಬ್ರು ಶಿವಗಾಮಿ ಅಂತೆ
ನಮ್ಮ ಹೆಸರು ಶಿವಗಾಮಿ.
நான் இவரு Sivakami.
ನೋಡಿ. ನನ್ಗೆ ಅಕ್ಕಪಕ್ಕ ಶಿವಗಾಮಿ ಅವರು ನೋಡಿ ಹೆಂಗೆ. ನಿಮ್ಮ ಚಂದ್ರ ಅಂತೆ ನೋಡಿ,
ನಮ್ದು ಚಂದ್ರ. ಒಂದು பேர்
Mariappan Mariappan
ಆ ಮಾರಿಪಣ್ಣ ಅಂತೆ ನೋಡಿ.
ಅವ್ರ ಹೆಸರು ನಾನು ಹೇಳೋದಿಲ್ಲಮ್ಮ.
ಅವ್ರ ಹೆಸರು ಹೇಳೋದಿಲ್ಲ ಅಂತ ಅವ್ರು ನೋಡಿ ನಾಚಿಕೆ, ಈ ವಯಸ್ಸಲ್ಲೂ ನಾಚಿಕೆ. ಹಾ ಹೇಳಲ್ವಂತೆ ನೋಡಿ.
eighty nine years
eighty nine years ಅಂತೆ ನೋಡಿ.
ನಮ್ seventy
இவர் seventy nine.
Seventy nine ಅಂತೆ, ಏಯ್ಟಿ ನೈನ್ ಅಂತೆ ನೋಡಿ.
Six time marriage, six time.
ಹೌದಾ? Six time ಮದುವೆ ಮಾಡಿ ಮಾಡ್ಕೊಂಡಿದ್ದಾರಂತೆ. ನಿನ್ನ ಹೆಸ್ರೇನು?
ಎಪ್ಪತ್ತೈದು ಎಪ್ಪತ್ತಾರು
ಹೇಮಂತ್ ಅಂತ. ಇವನಂತೂ ತುಂಬಾ ಸಪೋರ್ಟ್ ಮಾಡ್ದ. ನೀವು ವಿಡಿಯೋ ಹಾಕಿದ ಕೂಡಲೇ ನಾನು ಎಲ್ರಿಗೂ ಕಳಿಸ್ತೀನಿ ಅಂತ ಅಂದ. Thanks ಕಣ ಹೇಮಂತ್. ನೀವು ಬಂದ್ರು ನೋಡ್ರಿ.
ಎಪ್ಪತ್ತೈದು ಎಪ್ಪತ್ತಾರು ನಮ್ದು ಆಯ್ತು. ನನ್ನ ಹೆಸರು ಪಿಂಟು.
ಆ ಪಿಂಟು ಅಂತೆ. ಓ ಎಷ್ಟು ಚೆನ್ನಾಗಿದ್ಯೋ ನಿನ್ನ ಹೆಸರು.
ದರ್ಶನ್.
ಯಶವಂತ. ಅವನು ಹೇಮಂತಿ ದರ್ಶನ.
ದರ್ಶನ್ ದರ್ಶನ್.
ವಾ, ಅಕ್ಕ ತಮ್ಮ ನಾನು, ಅಣ್ಣ ತಮ್ಮ ನಾನು. ಇವರು ಇವರಿಬ್ರು ಅಣ್ಣ ತಮ್ಮ ನೋಡ್ರಿ. ನಿನ್ನ ಹೆಸ್ರೇನೆ?
ಕಾವ್ಯ.
ಕಾವ್ಯ.
ಆ ಇವಳು ಇವಳ ಹೆಸರು.
ನಿನ್ನ ಹೆಸ್ರೇನಮ್ಮ? ಏನ್ ಮಾಡ್ತಾ ಇದೀಯಾ?
ನಾನು ಮನೇಲಿ
ಟೆಂತ್ ಅಂತೆ ಇವಾಗ. ಆಯ್ತು, ಎಕ್ಸಾಮ್ ಮಾಡ್ತಿದ್ಯಾ? ಚೆನ್ನಾಗಾಗು. ಎಲ್ರು ಹೇಳಿ Nandini Kannada Vlogsಗೆ ಸಬ್ಸ್ಕ್ರೈಬ್ ಮಾಡಿ, ಹಾ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಹಾ thanks ಕಣ್ರೋ, thanks ಅಪ್ಪ.